ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗಪತಿ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಅಲಸಂದಿ ಕಾಳು ಮತ್ತು ಚಪಾತಿ ಹಳ್ಳಿಯ ರೀತಿ ಸ್ಟೈಲಲ್ಲಿ ಅಲಸಂದಿ ಕಾಳು ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದಾರೆ ಹಳ್ಳಿ ರೀತಿಯ ಸ್ಟೈಲಲ್ಲಿ.
ಅಲಸಂದೆ ಕಾಳು ಪಲ್ಯ.
ಯಾರ್ಯಾರಿಗೂ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಬ್ಯಾಚುಲರ್ಸ್ ಯಾರಿಗೆ ಯಾರಿಗೂ ಗೊತ್ತಿರಲ್ಲ. ಚಪಾತಿ ಜೊತೆ ತುಂಬ ಟೆಸ್ಟಾಗಿರುತ್ತೆ ಅಲಸಂದಿ ಕಾಳು ಪಲ್ಯ, ತುಂಬ ಮತ್ತು ಪ್ರೋಟೀನ್ ಇರುತ್ತೆ ಅಲಸಂದಿ ಕಾಳು ಪಲ್ಯ. ನಿಮಗೆ ಹೇಗೆ ಮಾಡೋದು ಅಂತ ನಮ್ಮ ವೈಫ್ ತೋರಿಸ್ಕೊಡ್ತಾರೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋನ ನೋಡಿ, ತಪ್ಪದೇ ನೋಡಿ ಫ್ರೆಂಡ್ಸ್.
ನೋಡ್ರಿ, ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಪಲ್ಯ ಮಾಡೋಕ್ಕೆ. ಇದು ಬಿಸಿ ಆಗ್ತಾ ಇದೆ. ಆಯಿಲ್ ಹಾಕ್ತೀನಿ ನೋಡ್ರಿ ಇವಾಗ. ಆಯಿಲ್ ಹಾಕ್ತಾ ಇದ್ದೀನಿ ನೋಡ್ರಿ. ಇದು ಸನ್ಫ್ಲವರ್ ಆಯಿಲು. ಕಮ್ಮಿನೇ ಹಾಕ್ತೀವಿ ನೋಡಿ ಪಲ್ಯಕ್ಕೆ. ರುಚಿಗೆ ತಕ್ಕಷ್ಟು ಆಯಿಲ್ ಹಾಕಿದ್ದೀನಿ ನೋಡಿ. ನೋಡಿ, ಅಲಸಂದ ಕಾಳಿಗೆ ಪಲ್ಯಕ್ಕೆ ಜೀರಿಗೆ ಮತ್ತು ಸಾಸಿವೆ, ಒಂದು 7-8 ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೇನಿ ರೀ. ಹಸಿ ಮೆಣಸಿನ್ಕಾಯಿ ಒಂದು ದೊಡ್ಡದು, ಒಂದು ಚಿಕ್ಕದು, 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಅರಿಶಿನ ಮತ್ತು ಕಾಳು ಕುದಿಸಿ ಇಟ್ಕೊಂಡಿದ್ದೀನಿ ರೀ. ನೀರು ಬಸ್ತು ಸಾಂಬಾರು ಮಾಡ್ತೀನಿ ರೀ ನೈಟು. ಬರೀ ಕಾಳು ಹಾಕ್ತೀನಿ, ನಿಮಗೆ ತೋರಿಸ್ತೀನಿ.
ಇದರಲ್ಲಿ ಸಾಂಬಾರು ಮಾಡ್ಬೋದು, ಪಲ್ಯನೂ ಮಾಡ್ಬೋದಲ್ವಾ?
ಎರಡು ಮಾಡ್ಬೋದು ರೀ.
ಹೇಳಿ.
ಇದನ್ನು ನೀರು ಬಸ್ತು ಒಂದು ಸ್ವಲ್ಪ ಕಾಳನ್ನ ತೆಗೆದು ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರು ಕೂಡ ಮಾಡ್ಬೋದು ರೀ. ಇದನ್ನ ಸಾಂಬಾರು ಮತ್ತು ಪಲ್ಯ ಎರಡೂ ಆಗುತ್ತೆ ನೋಡ್ರಿ, ಸ್ವಲ್ಪ ಕಾಳು ಕುದಿ ಹಾಕಿದ್ರೆ. ಇವಾಗ ನೋಡಿ ಎಣ್ಣೆ ಕಾಯ್ದಿದೆ, ಜೀರಿಗೆ ಹಾಕ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನು ಮತ್ತು ಸಾಸಿವೆ ಒಂದು ಅರ್ಧ ಸ್ಪೂನು. ನೋಡಿ, ಅದೆಲ್ಲ ಜೀರಿಗೆ ಸಾಸಿವೆ ಕೆಂಪಗೆ ಹಾಕ್ತಾ ಇದೆ. ಕರಿಬೇವು ಹಾಕ್ತಾ ಇದ್ದೀನಿ. ಹಿಂದಕ್ಕೆ. ಕರಿಬೇವು ಕೂಡ ಕೆಂಪಗಾಗಿದೆ. ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ನೋಡಿ. ಖಾರ ಸ್ವಲ್ಪ ಕಮ್ಮಿ ಇದೆ ನಮ್ಮದು. ಆಯಿಲಲ್ಲಿ ಹಾಕಿದರೆ ಖಾರ ಒಂದೊಂದು ಮೆಣಸಿನ್ಕಾಯಿ ಜಾಸ್ತಿ ಬರುತ್ತೆ ರೀ, ಅದು ಖಾರ ಜಾಸ್ತಿ ತುಂಬ ಆಗುತ್ತೆ. ಜಾಸ್ತಿ ಖಾರ ಬೇಡ ನಮಗೆ, ಸಪ್ಪಗೆ ಇರ್ಬೇಕಂದ್ರೆ ಬೇಗ ಈರುಳ್ಳಿ ಹಾಕ್ಬೇಕ್ರಿ, ಅದಕ್ಕೆ ಖಾರ ಜಾಸ್ತಿ ಆಗಲ್ಲ ರೀ ಪಲ್ಯಕ್ಕೆ. ನೋಡಿ, ಮಕ್ಕಳು ತಿಂತಾವಲ್ವ, ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ. ಅಲಸಂದೆ ಕಾಳು ಪಲ್ಯ ತುಂಬ ಟೇಸ್ಟಿಯಾಗಿ ಇರುತ್ತೆ ರೀ. ಹಳ್ಳಿ ಕಡೆ ಎಲ್ಲ ಮಾಡ್ತಾ ಇರ್ತಾರೆ, ತುಂಬ ಆರೋಗ್ಯಕ್ಕೂ ಒಳ್ಳೆ ಕಾಳು ಅದು. ನೋಡಿ, ಇನ್ನೊಂದು ಸ್ವಲ್ಪ ಸ್ಪೀಡ್ ಇಟ್ಕೊತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ನೋಡಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ, ಅರ್ಧ ಸ್ಪೂನು ಸಾಲ್ಟ್ ಹಾಕಿದ್ದೀನಿ ರೀ. ಇವಾಗ ಇದು ಸಾಲ್ಟ್ ಹಾಕಿದ್ಮೇಲೆ ಬೇಗ ಬಾಡುತ್ತೆ ರೀ ಇದು ಈರುಳ್ಳಿ. ನೋಡಿ, 2 ನಿಮಿಷದಲ್ಲೇ ಫ್ರೈ ಆಗಿಬಿಡುತ್ತೆ.
ಮೊಟ್ಟೆ ಕುದಿಸಿದ್ದೀನಿ ನೋಡಿ. ನಮ್ಮ ಮಕ್ಕಳಿಗೆ ನಮಗೆ ಪ್ರೋಟೀನ್ ಬೇಕು, ಹಂಗಾಗಿ ಮೊಟ್ಟೆ ಕುದಿಸಿದ್ದೀನಿ. ಇವಾಗ ನಮ್ಮ ಹುಡುಗನಿಗೆ ಇವರು ನಮ್ಮ ಯಜಮಾನ್ ಹಂಚಿಡ್ತಾ ಇದ್ದೀನಿ, ಚಪಾತಿ ಮಾಡ್ತೀನಿ ರೀ ಹಂಗ. ಒಂದು ಸೆಕೆಂಡ್ ರೀ.
ಫ್ರೆಂಡ್ಸ್, ಫ್ರೈ ಆಗ್ತಾ ಇದೆ, ಘಮ ಘಮ ಸ್ಮೆಲ್ ಬರ್ತಾ ಇದೆ.
ನೋಡಿ, ಇದಕ್ಕೊಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತಾ ಇದ್ದೀನಿ ನೋಡಿ. ಟೈಮ್ ಆಗಿದೆ ರೀ, ಇವಾಗ ಚಪಾತಿ ಮಾಡ್ತೀನಿ. ಈ ಕಡೆ ಹಂಚಿಟ್ಕೊಂಡಿದ್ದೀನಿ. ಫ್ರೈ ಆಗ್ತಾ ಇದೆ ರೀ ಪಲ್ಯ ನೋಡಿ. ಇದಕ್ಕೆ ಇನ್ನೊಂದು ಮೇನ್, ನಾವು ಪ್ರತಿಯೊಂದು ಅಡುಗೆ ಮಾಡಿದ್ರೆ ಹಾಕ್ತಾ ಇರ್ತೀವಿ ರೀ. ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ ರೀ. ನಾವು ಯಾವುದೇ ಅಡುಗೆ ಮಾಡಿದ್ರು ಬೆಲ್ಲ ಹಾಕ್ತೀವಿ ರೀ. ಅದಕ್ಕೆ ಒಂದು 2 ಸ್ಪೂನ್ ಹಾಕಿದ್ದೀನಿ ರೀ ಕೈಲೇ. ನೋಡಿ, ಇದೆಲ್ಲ ತರಕಾರಿ ಚೆನ್ನಾಗಿ ಫ್ರೈ ಆಗಬೇಕು, ಹಾಕ್ತಾ ಇದೆ ನೋಡಿ. ಆದಮೇಲೆ ಕಾಳು ಮಿಕ್ಸ್ ಮಾಡ್ತೀನಿ. ಇದಾಗಲಿ ರೀ, ಇನ್ನೊಂದು ನಿಮಿಷ ಆಗಲಿ. ಈ ಕಡೆ ಚಪಾತಿ ಮಾಡ್ತೀನಿ ರೀ ಹಂಗೆ. ನೋಡ್ರಿ, ನೀರು ಬಸಿತಾ ಇದ್ದೀನಿ. ಕಾಳು ಹಾಕಿದ್ದೀನಿ ನೋಡ್ರಿ. ಇದರಲ್ಲಿ ಕಾಳು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ರಿ, ಕಾಳು ಪಲ್ಯ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಾಳು ಹಾಕಿ ಒಂದೆರಡು ನಿಮಿಷ ಬೇಯಿಸಕ್ಕೆ ಬಿಡ್ತೀನಿ ರೀ ಇಷ್ಟ. ನೋಡಿ, ಒಣ ಖಾರ ಹಾಕಿಲ್ಲ ನಾವು, ಹಸಿ ಮೆಣಸಿನ್ಕಾಯಿ ಹಾಕಿರೋದು. ಚೆನ್ನಾಗಿ ಟೇಸ್ಟ್ ಬರುತ್ತೆ ಚಪಾತಿಯಲ್ಲಿ. ಇವತ್ತು ರೊಟ್ಟಿ ಮಾಡ್ತಾ ಇದೀವಿ ರೀ. ಇವತ್ತು ಶುಕ್ರವಾರ ರೊಟ್ಟಿ ಮಾಡಲ್ಲ, ಹಂಗಾಗಿ ಚಪಾತಿ ಮಾಡ್ತಾ ಇದೀನಿ ನೋಡಿ. ಹಂಚು ಕಾಯ್ದಿದೆ ರೀ. ಇವಾಗ 2 ನಿಮಿಷ ಮುಚ್ತಾ ಇದ್ದೀನಿ ರೀ. ಮುಚ್ಚಿ ಬಿಡ್ತೀನಿ ರೀ, ಇಷ್ಟೇ ಸ್ಲಿಮ್ಮಲ್ಲಿ ಇರಲಿ.
ಜನರಿಗೆ ಎಷ್ಟು ಸ್ಟ್ರಿಕ್ಟ್ ಅಂತ. ಸ್ಟಾರ್ಟ್.
ನೋಡಿ, ಚಪಾತಿ ಮಾಡ್ತಾ ಇದ್ದೀನಿ. ಹಂಚು ಕಾದಿದೆ ರೀ. ಇವಾಗ ಡಬಲ್ಲು ಮಾಡ್ತೀನಿ ರೀ, ಸಿಂಗಲ್ಲು ಮಾಡ್ತೀನಿ ಚಪಾತಿ. ಇವಾಗ ಬೇಗ ಬೇಗ ಆಗಲಿ ಅಂತ ಸಿಂಗಲ್ ಮಾಡ್ತಾ ಇದ್ದೀನಿ ನೋಡಿ. ಡಬಲ್ ಮಾಡಿದ್ರು ಇನ್ನೂ ಬೇಗನೆ ಆಗುತ್ತೆ ರೀ. ಆದರೆ ಈ ಥರ ಫೋಲ್ಡ್ ಮಾಡಿ ಬೆಂಗಳೂರು ಸ್ಟೈಲಲ್ಲಿ ನಾನು ಚಪಾತಿ ಮಾಡ್ತೀನಿ ನೋಡ್ರಿ. ಈ ಥರ ಮಾಡ್ತೀನಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ರೀ ಇದು. ಈ ಥರ ಮಾಡಿದರೆ ಅದು ಗಟ್ಟಿ ಅದು ಇದು ಇರುತ್ತಲ್ವ ಚಪಾತಿ, ನಾರು ಥರ ಬರ್ತಿರ್ತಾವ, ಆ ಥರ ಏನೂ ಬರಲ್ರಿ ಇದು. ತುಂಬ ಸ್ಮೂತಾಗಿ ಬರುತ್ತೆ ರೀ ಇದು. ಹಂಚು ಕಾದಿದೆ ರೀ, ಇವಾಗ ಹಾಕ್ತೀನಿ ನೋಡಿ.
ನೋಡಿ, ಹಂಚು ಕಾಯ್ದಿದೆ. ಮತ್ತೆ ನೆಕ್ಸ್ಟ್ ಇನ್ನೊಂದು ಮಾಡ್ಕೊತೀನಿ ನೋಡಿ. ಡೈಲಿ ಇದೇ ಥರನೇ ಮಾಡ್ತೀವಿ ರೀ ಚಪಾತಿ, ಹಂಗಾಗಿ ಇದೇ ರೂಢಿ ಅಭ್ಯಾಸ ಆಗ್ಬಿಟ್ಟಿದೆ. ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ರೀ. ಅವಾಗೆಲ್ಲ ಡಬಲ್ ಮಾಡ್ತಾ ಇದ್ದಾರೆ, ಇನ್ನೂ ಬೇಗ ಆಗುತ್ತೆ ರೀ ಡಬಲ್ ಮಾಡಿದರೆ. ಚಪಾತಿ ಬೆಂದಿದೆ ರೀ ಇವಾಗ. ನೋಡಿ, ನಾವು ವಿನ್ನುಗೆ ಸ್ಕೂಲ್ ಟೈಮ್ ಆಗಿದೆ ರೀ ಇವಾಗ. ಅವನಿಗೆ ಫಸ್ಟ್ ಚಪಾತಿ ಹಾಕ್ಕೊಡ್ತೀವಿ ನೋಡ್ರಿ ಇವಾಗ. ಪಲ್ಯ ಕೂಡ ಫ್ರೈ ಆಗ್ತಾ ಇದೆ. ವಿನು ರೆಡಿ ಆಯ್ತಾ? ನೋಡಿ, ಬಿಸಿ ಬಿಸಿ ಚಪಾತಿ ಹಳ್ಳಿ ಸ್ಟೈಲಲ್ಲಿ ಅಲಸಂದಿ ಕಾಳು ಪಲ್ಯ ರೆಡಿ ಆಯಿತು ನೋಡಿ ನಮ್ಮ ವಿನ್ನುಗೆ. ಬಾಮ. ಚಿಂಟು, ನಿನಗೊಂದು ಚಿಕ್ಕ ಚಪಾತಿ ಮಾಡ್ಕೊಡ್ತೀನಿ ರಮ್ಮ.
ತಿನ್ನಬಾ, ಬಿಸಿ ತಿನ್ನ.
ಅವನ ಜೊತೆನೆ ಊಟ ಮಾಡ್ತಾಳ್ರಿ ನಮ್ಮ ಚಿಂಟು ಡೈಲಿ. ಆಕಿಗೆ ಒಂದು ಚಿಕ್ಕ ಚಪಾತಿ ಮಾಡ್ತಾ ಇದ್ದೀನಿ ರೀ ಇವಾಗ. ಅಣ್ಣ ಯಾವಾಗ ಊಟ ಮಾಡ್ತಾನೆ ಅವಾಗ ಕುತ್ಕೊಂಡು ಊಟ ಮಾಡ್ತಾಳ್ರಿ. ಓನಮ್ಮ, ಚಪಾತಿ ಬೇಕಾ? ಮಮ್ಮ ಬೇಕಾ? ಈರಮ್ಮ. ಹಾಂ, ಕೊಡಮ್ಮ, ಒಂದು ಸ್ವಲ್ಪ ಕೊಡು, ಮತ್ತೆ ತಗೊಂಡು ಬರ್ತೀನಿ ಆಕೆಗೆ. ಹಾಂ, ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇನ್ನೊಂದು ಚಪಾತಿ ಬೆಂದಿದೆ ನೋಡಿ. ಇದನ್ನು ಚಪಾತಿ ಸ್ಪೀಡಲ್ಲಿ ಇಟ್ಕೊಂಡ್ರೆ ನಮ್ಮ ಗ್ಯಾಸ್ ತುಂಬ ಸ್ಪೀಡ್ ಬರುತ್ತೆ ರೀ. ಹಂಗಾಗಿ ಬೇಗ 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 ಮಾಡ್ಬೋದು ಚಪಾತಿ ಪಲ್ಯ. ಅಡುಗೆನ ತುಂಬ ಬೇಗವಾಗಿ ಆಗುತ್ತೆ ನೋಡ್ರಿ. ನಾನು ಅಷ್ಟು ತೊಗೊಂಡಿಲ್ಲ ರೀ. ಆಯಿಲ್ ಜಾಸ್ತಿ ಹಚ್ಚಲ್ಲ ರೀ, ಆಯಿಲ್ ಕಮ್ಮಿನೇ ಊಟ ಮಾಡೋದ್ರಿ ನಾವು. ಹಂಗಾಗಿ ಫಸ್ಟ್ ಹಚ್ಚಿರ್ತೀನಿ ರೀ, ಜಾಸ್ತಿನೇ ಹಚ್ಚಿರ್ತೀನಿ ಆಯಿಲು. ತುಂಬ ಮೆತ್ತಗೆ ಬಿಸಿದು ಚೆನ್ನಾಗಿರುತ್ತೆ ರೀ, ಅಷ್ಟೊಂದು ದಪ್ಪ ಏನೂ ಇಲ್ಲ.
ನೋಡಿ, ಇದರಲ್ಲಿ ಸ್ವಲ್ಪ ನೀರು ಕಮ್ಮಿ ಇತ್ತು, ತಳ ಅಂಟ್ಕೊತಾ ಇದೆ. ಪಲ್ಯ ರೆಡಿಯಾಗಿದೆ. ನೋಡಿದ್ರಲ್ವಾ ಹೇಗಿತ್ತು ಅಲಸಂದಿ ಕಾಳು ಪಲ್ಯ ಚಪಾತಿ ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಅಕ್ಕ ತಂಗಿ ಅಂತ ನೋಡಿದ್ರಲ್ವಾ, ಎಲ್ಲರೂ ನೋಡಿದ್ರಲ್ವಾ? ಅಕ್ಕಂದರೆ ಚೆನ್ನಾಗಿದ್ರೆ ನೋಡಿ, ಈ ಥರ ಮಾಡ್ಕೊಳ್ಳಿ ನೀವು ಹಳ್ಳಿ ಸ್ಟೈಲಲ್ಲಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ ಮತ್ತು ಕಾಳು ಅಲಸಂದಿ ಕಾಳು ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮಾಡಿರ್ತೀರಾ ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ಸ್ಟೈಲಲ್ಲಿ ಮಾಡಿರ್ತೀರಾ, ನಮ್ಮ ಸ್ಟೈಲಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಅಲಸಂದಿ ಕಾಳು ಪಲ್ಯ ಮತ್ತು ಚಪಾತಿ ಹೇಗೆ ಮಾಡೋದು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ನೀವು ನಿಮ್ಮ ಮನೇಲಿ ಪ್ರಯತ್ನ ಮಾಡಿ ಅಂತ ಹೇಳುತ್ತಾ ನಮ್ಮ ವಿಲಾಗ್, ಚಿಕ್ಕ ವಿಲಾಗನ್ನು ಮುಗಿಸುತ್ತೇನೆ. ಜೈ ಆಂಜನೇಯ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಬಡವ್ರ ಮಕ್ಕಳು ಬೆಳೆಸಿ, ಇದೇ ರೀತಿ ಹೀಗೆ ಸಪೋರ್ಟ್ ಮಾಡಿ, ಬೆಳೆಸಿ, ಹರಿಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಖುಷಿಯಾಗಿರೋಣ. ಜೈ ಆಂಜನೇಯ. Thank you friends, have a next day. Bye bye. Next ವಿಡಿಯೋದಲ್ಲಿ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.